ಇವಾಗ ನಮ್ಮನ್ನ ಈ ಮನೆಯೇ ಲಂಚಗಳು ಕೊಟ್ಟು ಒಳಗೇನೆ ಪಿ ಡಿ ಒ ಕೈಯಾಗ ಯುವಕ ಎಲ್ಲ ಲಂಚಗಳು ಕೊಟ್ಟು ಒಳಗೇನೆ ಖಾತೆ ಮಾಡಿಸಿ ನಮ್ಮನ್ನ ಬೀದಿ ಪಾಲು ಮಾಡ್ತಾವನೆ. ನಿಂದ ಹೆಂಚು ಮನೆಗೆ ಇದ್ರಿ ಇಲ್ಲಿ.
ಹ್ಞೂ
ಹೆಂಚು ಮನೆ ಕಿತ್ತಾಕಿ ತೊಂಬತ್ತೆರಡರಾಗ ಮೂಡು ಮನೆ ಹಾಕಿದ್ರಿ. ತೊಂಬತ್ತೆರಡರಿಂದ ಈ ಮನೆಗೆ ಇದ್ದೀರಿ. ನಮ್ಮ ಹೆಸ್ರಾಗೆ ಮೂವತ್ತೈದು ವರ್ಷದಿಂದ ನೈನು ಟೆನ್ನು ಖಾತೆ ಎಲ್ಲ ಅದೇ. ನಾವು ಬಡವರು ಕೂಲಿ ಮಾಡ್ಕೊಂಡು ತಿನ್ನೋರು. ನೋಡಿ, ನಮ್ಮ ಅಕ್ಕ ಇವಾಗ ಎರಡು ವರ್ಷದಿಂದ ದೊಡ್ಡಕಲ್ಲಳ್ಳಿ ನಾರಾಯಣ ಸ್ವಾಮಿ ಲಾಯರು ದೊಡ್ಡರಾಮಪ್ಪನ ಮಗನು ನಮ್ಮನ್ನ ಕೋರ್ಟ್ಗೆ ಹಾಕ್ಸಿ, ಇ ಒ ಆಫೀಸ್ಗೆ ಹಾಕ್ಸಿ, ಇ ಒನ ಪಿ ಡಿ ಒನ ಎಲ್ಲ ಕೈ ಕಟ್ಕೊಂಡು ಎಮ್ ಎಲ್ ಎ ಕಡೆಯಿಂದ ಫೋನ್ಗಳು ಮಾಡಿಸಿ ಪೊಲೀಸ್ ಸ್ಟೇಷನ್ಗೆ ಹಾಕ್ಸ್ತಾ ನಮ್ಮನ್ನ. ಅಲ್ಲಿ ಎಲ್ಲ ಜನಗಳು ಬಿಡಿಸ್ಕೊಂಬಂದ್ರು ನಮ್ಮನ್ನ. ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಿ. ನಮ್ಮನ್ನ ಬಡವರು ನಾವು ಮಕ್ಕಳವರು ಕಾಡಾಗ ವಾಸ ಮಾಡ್ತಾಯಿದ್ದೀರಿ. ಇವಾಗ ಮನೇನ ಖಾತೆ ಮಾಡಿಸೈತೆ ಅವನ ಅವ್ರ.
ಹ್ಞೂ ಅಲ್ಲ ನಿಮ್ಮ
ನಮ್ಗೆ ಕೋರ್ಟಾಗ ನಡೀತಾ ಇತ್ತು, ಕಾ ಆರ್ಡ್ರ್ ನಮ್ಗೆ ಆಗಿದೆ. ಮನೇನ ಯಾರು ಟಚ್ ಮಾಡಬಾರ್ದು. ರಾಮಪ್ಪನ ಹೆಸ್ರಾಗ ನಲ್ವತ್ತು ವರ್ಷದಿಂದ ಅದೇ ಖಾತೆ ಅಂತ ಸ್ಟೇ ಮಾಡಿಸಿದ್ರು ಲಾಯರು. ಇವರು ಅಷ್ಟೇನು ಉಲ್ಲಂಘನೆ ಮಾಡಿ ಇವ ಇವಕ್ಕೆ ಗೊತ್ತಿಲ್ದಿರ ಪಿ ಡಿ ಒನೇ ಒಳಗೇನೆ ರೆಕಮೆಂಡ್ ಮಾಡಿ, ಇದು ನಾನು ಖಾತೆ ಮಾಡಲ್ಲ ಅಂದರೆ ನಿನ್ನ ಕೆಲಸದಿಂದ ತೆಗಿಸ್ತೀನಿ ಎಮ್ ಎಲ್ ಎ ಕೈಯಿಂದ, ಎಮ್ ಎಲ್ ಎ ಅವರ ಕಡೆಯಿಂದ ನಿನ್ನ ಕೆಲಸನೇ ಕಿತ್ತಾಕಿಸ್ತೀನಿ ಅಂತ ಪಿ ಡಿ ಒಗೆ ಬೆದರಿಕೆ ಕೊಟ್ಟು ಒಳಗೆ ಈ ಖಾತೆ ಈ ಖಾತೆ ಎಲ್ಲ ಮಾಡಿಸಿ ಹಾಕ್ಯಾನೆ.
ಆರ್ಡ್ರ್ ಮಾಡ್ತೀವಿ.
ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಬೇಕು.
ಅಲ್ಲ.
ಮೂವತ್ತೈದು ವರ್ಷದಿಂದ ನಮ್ಮ ಹೆಸ್ರಾಗೆ ಐತೆ.
ಎಲ್ಲ ಇದೆ
ಹ್ಞೂ
ಅದ್ರಕ್ಕೆ ಮುಂಚೆ ನನ್ನಿಂದ ನಮ್ಮ ಮಾವನಿದ್ರು.
ನಮ್ಮ ಹೆಸರಾಗೆ.
ನಮ್ಮ ನಮ್ಮ ಮದುವೆ ಆದಮೇಲೆ ನಾವಿದ್ದೀರಿ. ಇದ್ರಾಗ
ಹ್ಞೂ
ಮೂವತ್ತೈದು ವರ್ಷದಿಂದ ಕಂದಾಯ ಕಟ್ಟಿದ್ದೀವಿ,
ಎಪ್ಪತ್ತು ವರ್ಷದಿಂದ ಈ ಮನೆ ಪೊಸಿಷನ್ನಾಗಿದ್ದೀರಿ.
ಹ್ಞೂ
ಇವಾಗ ನಮ್ಮ ಆಸ್ತಿ ಪಾಸ್ತಿನೆಲ್ಲನೂ ಯಾಮಾರಿಸಿ ಬರ್ಸ್ಕೊಂಬಿಟ್ಟವ್ನೆ.
ಕಂದಾಯ ಕಟ್ಟಿದ್ದೀವಿ.
ಹ್ಞೂ
ನಮ್ಮ ಮಾವನವರಷ್ಟು ಸರಿ ಇರಲ್ಲ.
ನಾಲ್ಕು ಎಕರೆ
ನಮ್ಮ ಮಾವನ ಆಸ್ತಿನೆಲ್ಲ ಬರ್ಸ್ಕೊಂಬಿಟ್ಟವ್ರೆ. ನಾಲ್ಕು ಎಕರೆ ಆಸ್ತಿ ಬರ್ಸ್ಕೊಂಡವ್ರೆ. ಈ ಮನೆ ಒಂದು ಉಳ್ದು ಉಳಿದಿತ್ತು. ಈ ಮನೆನೂ ಈ ಥರ ಮೋಸ ಮಾಡೈತೆ. ಅವನ್ಕ ರಾಜಕೀಯದ ಒತ್ತಡ ಕೊಟ್ಟ ಕೊಡ್ತಾವನೆ ನಮ್ಗೆ. ಎಮ್ ಎಲ್ ಎ ನಂಜೇಗೌಡನು ನನ್ನ ಪರ ಅವನೇ, ನಾನು ಹೇಳ್ದಂಗೆ ಕೇಳ್ತಾನೆ ಅಂತ ಗರ್ವ ಜಾಸ್ತಿ ಆಗಿದೆ ಅವನಿಗೆ.
ಕೊಟ್ಟರು ಅಂತ.
ಹೆಂಗೆ ಮಾಡಿಕೊಟ್ರು ಫೋರ್ಜರಿ ಮಾಡೇ ಬೇಡ
ಎಲ್ಲ ಇದ್ದೂ ಈ ಥರ ಫೋರ್ಜರಿ ಪತ್ರ ಮಾಡ್ಯಾನೆ.
ಹಾಂ
ಮಾಡ್ಯಾರ, ಫೋರ್ಜರಿ ಮಾಡಿ
ಈಗ ಪಿ ಡಿ ಒ ಕಳ್ಳ ನನ್ನ ಮಗನಿಗೆ ಹತ್ತು ಅರ್ಜಿ ಕೊಟ್ಟಿದ್ದೀನಿ. ಯಾವುದು ಮಾಡಬಾರ್ದಪ್ಪ, ಕೋರ್ಟ್ ಆಗದೆ ಆದೇಶ ನಮ್ಗಾಗಿದೆ, ಕೋರ್ಟಾಗ ಸ್ಟೇ ಆಗಿದೆ ನಮ್ಗೆ, ನಮ್ಗೆ ಈ ಆಫೀಸ್ನಿಂದ ಲೆಟ್ರ್ ತಂದು ಕೊಟ್ಟಿದ್ದೀನಿ, ಖಾತೆ ಯಾರಿಗೂ ಪರಾರಿ ಮಾಡಬಾರ್ದು ಅಂತ ಯಥಾಸ್ಥಿತಿ ಮಡಗ್ತೀನಕ್ಕ ಅಂತ ಹೇಳ್ಬಿಟ್ಟು ಈ ಕಳ್ಳ ನನ್ನ ಮಗನು ಒಂದು ಲಕ್ಷ ಲಂಚ ತಗೊಂಡವನೆ.
ಮಾಡ್ಯಾರ.
ನಿಮ್ಮ ಹತ್ರ.
ಇವಾಗ ನಮ್ಮನ್ನ ಈ ಮನೆಯೇ ಲಂಚಗಳು ಕೊಟ್ಟು ಒಳಗೇನೆ ಪಿ ಡಿ ಒ ಕೈಯಾಗ ಯುವಕ ಎಲ್ಲ ಲಂಚಗಳು ಕೊಟ್ಟು ಒಳಗೇನೆ ಖಾತೆ ಮಾಡಿಸಿ ನಮ್ಮನ್ನ ಬೀದಿ ಪಾಲು ಮಾಡ್ತಾವನೆ.
ಲಂಚ ತಗೊಂಡು
ನಮ್ಮ ಹತ್ರ ಒಂದು ಲಕ್ಷ, ಅವ್ರ ಹತ್ರ ಒಂದು ಲಕ್ಷ ಲಂಚ ತಗೊಂಡವನೆ.
ಹಾಂ ಅಲ್ಲ, ನಿಮ್ಮ ಹತ್ರ ದುಡ್ಡು ತಗೊಂಡು ಬೇರೆಯವ್ರಿಗೆ ಮಾಡ್ಕೊಡಿ.
ನಮ್ಮ ಹತ್ರನೂ ಒಂದು ಲಕ್ಷ ತಕೊಂಡ ನೋಡಮ್ಮ, ಅವ್ರಿಗೆ ತಿಳಿದ್ರೆ ನಿಮ್ಗೆ ಮಾಡ್ತೀರ ಅಂತ ಹೇಳ್ಬಿಟ್ಟು
ಈ ಖಾತೆ ಮಾಡಿ
ಹಾಂ
ಕೋರ್ಟಾಗ ಅದೇ ಎಲ್ಲ ನಿಮ್ಮ ಹೆಸ್ರಿಗೆ ದಾಖಲೆ ಅದೇ ಮಾಡ್ತೀವಿ ಈ ಖಾತೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಒಂದು ಲಕ್ಷ ತಗೊಂಡ, ಅವ್ರ ಹತ್ರ ಒಂದು ಲಕ್ಷ ತಗೊಂಡ
ಈ ಖಾತೆ ಮಾಡಕ್ಕೆ
ಇವಾಗ ನಿಮ್ಮ ಹತ್ರ ದುಡ್ಡು ತಗೊಂಡು ಅವ್ರು ಮಾಡ್ಕೊಟ್ಬಿಟ್ಟಿದ್ದಾರಾ?
ಅವ್ನಿಗೆ ಮಾಡಿಕೊಟ್ಟ.
ಹ್ಞೂ, ಕೊಟ್ಬಿಟ್ಟು ಈ ಖಾತೆ ಮಾಡಿಕೊಡ್ತೀನಿ ಅಂತ ಒಂದು ಲಕ್ಷ ತಗೊಂಡವ್ರು.
ಹಾಂ
ಕೋರ್ಟಾಗ ಗೆಲ್ಲಲ್ಲ ಅಂತ ಗೊತ್ತಾಗಿದೆ ಅವ್ರಿಗೆ, ಎಲ್ಲ ನಮ್ಮದೇ ಸ್ವಾಧೀನ, ನಮ್ಮದೇ ಆಧಾರ ಎಲ್ಲನೂ ಗೆಲ್ಲಲ್ಲ ಅಂತ ಈ ಥರ ಫೋರ್ಜರಿ ಮಾಡ್ಯಾನೆ. ನಮ್ಮನ್ನು ಬೆದರಿಸಿ ನಮ್ಮನ್ನ ಮನೆಯಿಂದ ಆಚೆ ಹಾಕ್ಬೇಕಂತ ಮಾಡ್ಯಾನೆ.
ಹಾಂ
ಕೇಳಿದ್ರೆ ಕೊಡ್ತೀನಮ್ಮ, ನಿಮ್ಮ ದುಡ್ಡು ನಿಮ್ಗೆ ಕಾಸು ಕೊಡ್ತೀನಿ, ಲಾಯರ್ ಬೆದರಿಕೆ ಹಾಕ್ಯವನೆ ನನಗೆ, ಅದಕ್ಕೆ ಮಾಡಿಬಿಟ್ಟಿದ್ದೀನಿ ಅಂತ.
ಹ್ಞೂ ಹಾಂ ಹಾಂ
ಎಮ್ ಎಲ್ ಎ ಕಡೆಯಿಂದ ನಾನು ಕೆಲಸ ಕಿತ್ತಾಕಿಸ್ತೀನಿ ಅಂತ ಹೇಳಿದ, ಅದಕ್ಕೆ ನಾನು ಮಾಡಿಬಿಟ್ಟೆ ಭಯ ಬಿದ್ದು ಅಂತೇಳಿ.
ಅಲ್ಲ ಪಿ ಡಿ ಹಾಂ ಹ್ಞೂ ಅಲ್ಲ, ಪಿ ಡಿ ಒ ಮತ್ತೆ ನಿಮಗೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಏನು ಹೇಳಿಲ್ವಾ?
ವಾಪಸ್ ಕೊಡ್ತೀನಿ ಅಂದ, ಇನ್ನೂ ಕೊಡಿಲ್ಲ, ಹಂಗೆ ಕೊಡ್ತೀನಿ ಅಂತ ಹೇಳ್ದ ಅವನು.
ಹ್ಞೂ
ಕೊಡ್ತೀನಿ, ನಿಂಗೆ ಏನು ಬೇಕೋ ಯಾರಿಗೆ ಬೇಕೋ ಅಧಿಕಾರಿಗಳಿಗೆ ಹಾಕ್ತೀನಿ, ಮಾಡಿಸ್ಕೊಡ್ತೀನಮ್ಮ ಅಂತ ಬೇಡಿಕೆ ಅಂತ ಅವನೇ. ಏನು ನೀವು ಮಾಡಿಕೊಡೋದು ಮಾಡಿಕೊಡ್ಲಿ, ಆಮೇಲೆ ನೋಡೋಣ.
ಅಲ್ಲ ನಾ
ಚೆನ್ನಾಗಿರೋದನ್ನೇ ನಮ್ಗೆ ಈ ಖಾತೆ ಮಾಡೋಕೆ ಒಂದು ಲಕ್ಷ ತಗೊಂಡವ್ನೆ.
ಹಾಂ ಇವಾಗ ಕೇಳಿದ್ರೆ ಈ ಕತೆ ಮಾಡ್ಕೊಡ್ತಾ ಇಲ್ವಾ?
ಇಲ್ಲ,
ಈ ಖಾತೆ ಕೋರ್ಟಾಗದಮ್ಮ ಯಾರೂ ಮಾಡೋಕ್ಕಿಲ್ಲ ಅಂತಂದ್ಬಿಟ್ಟ ದುಡ್ಡು ಕೊಟ್ಟ ಮೇಲೆ.
ಕೋರ್ಟ್ ತೀರ್ಮಾನ ಆಗೋಣ.
ಹಾಂ
ನಮ್ಮ ಮಗನ ಫೋನ್ಗಳಿಂದನೇ ಬೇರೆಯವರು ಅವ್ರ ಅಕ್ಕನ ಮಗನ ಫೋನ್ ಫೋನ್ ಪೇ ಮಾಡಿಸ್ಕೊಂಡ, ಕೈಗೆ ತಗೊಂಡಿಲ್ಲ, ಮಾಡಿಸ್ಕೊಂಡು ಆಮೇಲೆ ಅಷ್ಟು ಕಾ ಅವನು ಲಾಯರು ನಾರಾಯಣ ಸ್ವಾಮಿ ಏನು ಕಾನೂನು ತಂದರು ತಂದಮ್ಮ, ಅದು ನನಗೆ ಯಥಾಸ್ಥಿತಿ ಮಾಡ್ತೀನಿ, ಕೋರ್ಟ್ ಕ್ಲಿಯರ್ ಆಗೋವರೆಗೂ ಅಂದ. ಹೌದೇ ನಾನು ಸುಮ್ಮನೆ ಇದ್ದರೆ ಒಳಗೇನೆ ಈ ಥರ ಮಾಡ್ಯಾನ.
ಇವಾಗ ಅವ್ರ ಕಾ ಇವಾಗ ಅವ್ರ ಕೈ ಖಾತೆ ಈ ಖಾತೆ ಮಾಡಕ್ಕೆ ನಾವು.
ಹಾಂ ಇವಾಗ ಕೇಳಿದ್ರೆ ಏನು ಹೇಳ್ತಿದ್ದಾರೆ ಪಿ ಡಿ ಒ?
ಇವ ತಪ್ಪಾಯ್ತು ನಂದು ಮಾಡಿಬಿಟ್ಟಿದ್ದೀನಿ, ಅವ್ನು ಬೆದರಿಕೆ ಕೊಟ್ಟ ನಾನು ಮಾಡಿಬಿಟ್ಟೆ. ನಾವು ಬೆದರಿಕೆ ಕೊಡಲ್ಲ, ಅವನೇನೋ ಬೆದರಿಕೆ ಕೊಟ್ಟನು.
ಅಲ್ಲ, ಈಗ ಪಿ ಡಿ ಒ ದುಡ್ಡು ಕೊಡೋದಕ್ಕೆ ಏನೋ ಪ್ರೂಫ್ ಇದೆ ನಿಮ್ಮ ಹತ್ರ?
ನೀನು ಬೆದರಿಕೆ ಕೊಡೋದನ್ನ ಹೇಳ.
ನಮ್ಮ ಮಗನು ಒಂದು ಎರಡು ಮೂರು ಸಲ ಮೂವತ್ತು ಸಾವಿರ ಗಂಟೆ ಫೋನ್ಪೇ ಮಾಡ್ಯಾನ ಅವ್ರ ಅಕ್ಕನ ಮಗನ್ಗೆ.
ಹಾಂ
ಇನ್ನು ಉಳಿದಿದ್ದೆಲ್ಲ ಕ್ಯಾಶ್ ತಗೊಂಡವನೆ.
ಹಾಂ.
ಮೂರು ಸಲ ಏನೋ ಹಾಕಿದ್ದೀರಿ ಫೋನ್ಪೇಗಳು ಅವ್ರ ಅಕ್ಕನ ಮಗನ್ಗೆ ಹಾಕ್ಸ್ಯವನೆ, ಅವ್ನ ಫೋನ್ಗೆ ಹಾಕ್ಸ್ಕೊಂಡಿಲ್ಲ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ideanews, Kolar.